ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 12ನೇ ವಚನದಿಂದ 14ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮರುದಿವಸ ಜಾತ್ರೆಗೆ ಬಂದಿದ್ದ ಜನಸಮೂಹವು ಯೇಸು ಯೆರೂಸಲೇಮಿಗೆ ಬರುತ್ತಾನೆ ಎಂದು ಕೇಳಿ ಖರ್ಜೂರದ ಗರಿಗಳನ್ನು ತಕ್ಕೊಂಡು ಆತನನ್ನು ಎದುರುಗೊಳ್ಳುವುದಕ್ಕೆ ಹೊರಗೆ ಬಂದು, ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಇಸ್ರಾಯೇಲಿನ ಅರಸನಿಗೆ ಆಶೀರ್ವಾದ ಎಂದು ಆರ್ಭಟಿಸಿದರು. ಮತ್ತು ಯೇಸು ಕತ್ತೆ ಮರಿಯನ್ನು ತರಿಸಿಕೊಂಡು ಅದರ ಮೇಲೆ ಕೂತುಕೊಂಡನು. ಇದರಿಂದ ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ಬರುತ್ತಾನೆ ಎಂಬುದಾಗಿ ನೋಡುವಾಗ ಅಲ್ಲಿ ಇರ್ತಕ್ಕಂಥ ಜಾತ್ರೆಗೆ ಬಂದಂತ ಎಲ್ಲ ಜನ ಸಮೂಹದವರು ತಂದೆಯಾದ ದೇವರು ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ಬರುತ್ತಾನೆ ಎಂಬ ಒಂದು ಸುದ್ದಿ ಕೇಳಿ ಖರ್ಜೂರದ ಗಿಡಗಳನ್ನು ತೆಗೆದುಕೊಂಡು ಆತನನ್ನು ಎದುರುಗೊಳ್ಳುವುದಕ್ಕಾಗಿ ಬಂದರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನ ಹೆಸರಿನಲ್ಲಿ ಬರುವವನಿಗೆ ಜಯ ಮತ್ತು ಇಸ್ರಾಯೇಲಿನ ಅರಸನಿಗೆ ಜಯ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಮತ್ತು ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಎಣ್ಣೆ ಮರಗಳ ಗುಡ್ಡಕ್ಕೆ ಪ್ರಾರ್ಥನೆಗೆ ಹೋದನು ಮತ್ತು ಪ್ರಾರ್ಥನೆ ಮಾಡಿ ಬರುವಾಗ ಬೆತ್ಪೆಗೂ ಮತ್ತು ಬೆತಾನ್ಯಕ್ಕೂ ನಡುವೆ ನಿಂತುಕೊಂಡು ಅಲ್ಲಿ ಒಂದು ಹಳ್ಳಿ ಕಾಣುತ್ತದೆ, ಆ ಹಳ್ಳಿಗೆ ಹೋಗಿರಿ ಎಂಬುದಾಗಿ ಎರಡು ಶಿಷ್ಯರನ್ನು ಕರೆದು ಹೇಳುತ್ತಾನೆ. ಆ ಹಳ್ಳಿಗೆ ಹೋಗಿ ಅಲ್ಲಿ ಇರ್ತಕ್ಕಂತ ಒಂದು ಕತ್ತೆ ಮರಿ ಕಟ್ಟಿದ್ದಾರೆ, ಅದನ್ನು ತೆಗೆದುಕೊಂಡು ಬನ್ರಿ. ಕತ್ತೆಯ ಯಜಮಾನ ಕೇಳಿದರೆ ಈ ಕತ್ತೆ ಮರಿ ಸ್ವಾಮಿಗೆ ಬೇಕು ಎಂಬುದಾಗಿ ಹೇಳ್ರಿ ಎಂಬುದಾಗಿ ಹೇಳುತ್ತಾನೆ. ಹೇಳುವಾಗ ಆ ಕತ್ತೆ ಮರಿಯನ್ನು ಎರಡು ಶಿಷ್ಯರು ತೆಗೆದುಕೊಂಡು ಬರುತ್ತಾರೆ. ತೆಗೆದುಕೊಂಡು ಬಂದಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಕತ್ತೆ ಮರಿಯನ್ನು ಹತ್ತಿಕೊಂಡು ಯೆರೂಸಲೇಮಿನ ಒಳಗಡೆ ಪ್ರವೇಶ ಮಾಡುವಾಗ ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ ಎಂಬುದಾಗಿ ಅನೇಕ ಜನರು ಕೂಗುವುದಕ್ಕೆ ಪ್ರಾರಂಭಿಸುತ್ತಾರೆ. ಮತ್ತು ಆ ವಾಕ್ಯದಲ್ಲಿ ನೋಡುವಾಗ ಪರಲೋಕ ರಾಜ್ಯದಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ಅಲ್ಲಿ ಇರ್ತಕ್ಕಂತ ಜನಸಮೂಹದಲ್ಲಿ ಇರ್ತಕ್ಕಂತ ಫರಿಸಾಯರು, ಬೋಧಕನೇ, ನಿನ್ನ ಶಿಷ್ಯರಿಗೆ ಸುಮ್ಮನೆ ಇರು ಎಂಬುದಾಗಿ ಹೇಳುತ್ತಾರೆ. ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಈ ರೀತಿಯಾಗಿ ಹೇಳುತ್ತಾನೆ, ಶಿಷ್ಯರು ಸುಮ್ಮನೆ ಆದರೆ ಕಲ್ಲುಗಳು ಕೂಗುತ್ತವೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಾವುಗಳು ಈ ಒಂದು ದಿನದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಆತ್ಮಗಳಲ್ಲಿ ವಾಸಿಸುತ್ತಾನೆ. ನಮ್ಮ ದೇಹವು ತಂದೆಯಾದ ದೇವರು ಯೇಸು ಕ್ರಿಸ್ತನ ದೇವಾಲಯವಾಗಿದೆ.
ಈ ದೇವಾಲಯದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ವಾಸಿಸುತ್ತಾನೆ. ವಾಸಿಸುವಾಗ ನಾವು ಯಾವ ರೀತಿಯಾಗಿ ಹರ್ಷದಿಂದ, ಉಲ್ಲಾಸದಿಂದ ಆತನನ್ನು ಕೊಂಡಾಡುತ್ತಾ ಇದ್ದೇವೆ? ಕರ್ತನ ನಾಮದಲ್ಲಿ ಬರುವವನಿಗೆ ಆಶೀರ್ವಾದ, ಅರಸನಿಗೆ ಆಶೀರ್ವಾದ, ಇಸ್ರಾಯೇಲಿನ ಅರಸನಿಗೆ ಆಶೀರ್ವಾದ ಎಂಬುದಾಗಿ ನಾವು ಹೇಳುತ್ತಾ ಇದ್ದೇವಾ? ಆ ಒಂದು ದಿನದಲ್ಲಿ ಆ ಕತ್ತೆ ಮರಿಯು ಕೂಡ ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಉಪಯೋಗವಾಯಿತು. ಅಲ್ಲಿರ್ತಕ್ಕಂಥ ಜನರುಗಳು, ಫರಿಸಾಯರು, ಬೋಧಕನೇ, ನಿನ್ನ ಶಿಷ್ಯರಿಗೆ ಸುಮ್ಮನೆ ಇರು ಎಂಬುದಾಗಿ ಹೇಳುವಾಗ ಕಲ್ಲುಗಳು ಕೂಡ ಕೂಗುತ್ತವೆ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ನಾವುಗಳು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಮಾಡಿದ ಕಾರ್ಯಗಳು ನೆನೆದವರಾಗಿ ನಾವು ಆತನಿಗೆ ಸ್ತೋತ್ರ ಸಲ್ಲಿಸುತ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನು ಮಾಡಿದಂತ ಪ್ರತಿಯೊಂದು ಕಾರ್ಯಗಳು ನೆನೆದವರಾಗಿ ಆತನಿಗೆ ಜೈಕಾರ ಮಾಡುತ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಒಂದು ದಿನದಲ್ಲಿ ಯೆರೂಸಲೇಮಿನ ಒಳಗಡೆ ಪ್ರವೇಶ ಮಾಡುತ್ತಾ ಇದ್ದನು. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಒಳಗಡೆನೇ ಇದ್ದಾನೆ, ನಮ್ಮ ಆತ್ಮದಲ್ಲಿ ಇದ್ದಾನೆ. ನಾವು ಬೇರೆ ಎಲ್ಲೂ ಹೋಗಿ ಹುಡುಕುವಂತ ಅವಶ್ಯಕತೆ ಇಲ್ಲ. ಅಲ್ಲಿರ್ತಕ್ಕಂಥ ಜನರು ತಂದೆಯಾದ ದೇವರು ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ಬರುತ್ತಾನೆಂಬುದಾಗಿ ಹೇಳಿದವರಾಗಿ ಅವರ ಬಟ್ಟೆಗಳನ್ನು ಕತ್ತೆಯ ಮರಿ ಮುಂದೆ ಹಾಸಿದರು. ಕತ್ತೆ ಮರಿ ಆ ಬಟ್ಟೆಗಳ ಮೇಲೆ ನಡೆದು ಹೋಯಿತು. ಮತ್ತು ಜಾತ್ರೆಗೆ ಬಂದಂತ ಜನರು ಖರ್ಜೂರದ ಗಿಡಗಳನ್ನು ತೆಗೆದುಕೊಂಡು ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಬರಮಾಡಿಕೊಳ್ಳುವುದಕ್ಕಾಗಿ ಬಂದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವುಗಳಾದರೂ ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಾವು ತಂದೆಯಾದ ದೇವರಿಗೆ ಎದುರುಗೊಳ್ಳುವುದಕ್ಕಾಗಿ ಹೋಗುವಂತ ಅವಶ್ಯಕತೆ ಇಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಆತ್ಮದಲ್ಲಿ ಜೀವಿಸ್ತಾ ಇದ್ದಾನೆ. ನಮ್ಮ ಒಂದು ದೇಹವೇ ತಂದೆಯಾದ ದೇವರು ಯೇಸು ಕ್ರಿಸ್ತನ ಆಲಯವಾಗಿದೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕರ್ತನ ನಾಮದಲ್ಲಿ ಪ್ರವೇಶ ಮಾಡುವವರಿಗೆ ಆಶೀರ್ವಾದ, ಕರ್ತನ ನಾಮದಲ್ಲಿ ಬರುವ ಅರಸನಿಗೆ ಆಶೀರ್ವಾದ. ಹೌದು, ಈ ಒಂದು ದಿನದಲ್ಲಿ ನಾವು ಕರ್ತನ ನಾಮದಲ್ಲಿ ಬರ್ತಾ ಇದ್ದೇವಾ? ಕರ್ತನ ನಾಮದಲ್ಲಿ ಬರುವಾಗ ನಾವು ಆಶೀರ್ವಾದ ಹೊಂದಿಕೊಳ್ಳುತ್ತಾ ಇದ್ದೇವಾ? ಪರಲೋಕಗಳಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ, ಇಸ್ರಾಯೇಲಿನ ಅರಸನಿಗೆ ಜಯವಾಗಲಿ ಎಂಬುದಾಗಿ ಅನೇಕ ಜನರು ಜೈಕಾರ ಹಾಕುತ್ತಾ ಇದ್ದಾರೆ. ಅನೇಕ ಜನರು ತಂದೆಯಾದ ದೇವರು ಯೇಸು ಕ್ರಿಸ್ತನು ಮಾಡಿದ ಎಲ್ಲ ಕಾರ್ಯಗಳು ಹೊಗಳುತ್ತಾ ಇದ್ದಾರೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆ ಒಂದು ದಿನದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಬರ್ತಾ ಇದ್ದಾನು. ಈ ಒಂದು ದಿನದಲ್ಲಿ ಆಲ್ರೆಡಿ, ಈ ಒಂದು ದಿನದಲ್ಲಿ, ಈ ಒಂದು ಸಮಯದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮೊಟ್ಟಿಗೆ ವಾಸಿಸುತ್ತಾ ಇದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. ಆಮೇನ್.